ಇದಾದ್ರ ಮೇಲೆ ನಮ್ಮ ವಾಟರ್ ಟೇಬಲ್ ಜಾಸ್ತಿ ಆಯ್ತು ಆ್ಯಕ್ಚುಲಿ ನಮ್ಮ ಬೋರಲ್ಲಿಂದ.
ನ್ಯಾಚುರಲಿ ಬೋರಲ್ಲಿ ನೀರು ಜಾಸ್ತಿ ಶುರು ಆಯ್ತು ಪ್ರೆಷರ್. ಈ ಮೆಥಡ್ ಮಾಡಿ ಮತ್ತು ಅಲ್ಲಿ ಸ್ಪ್ರಿಂಕ್ಲರ್ ಮಾಡಿ ಮತ್ತು ಸಾಯಿಲ್ ಕಾರ್ಬನ್ ಜಾಸ್ತಿ ಮಾಡೋದ್ರಿಂದ ಬಂದಿರೋ ನೀರನ್ನ ಹಿಡಿದಿಟ್ಕೊಂಡು ಇಂಗ್ಸೋ ಪ್ರಮಾಣ ಜಾಸ್ತಿ ಆದ ನ್ಯಾಚುರಲಿ ಒಳಗಡೆ ಸ್ಟ್ರೀಮ್ಸ್ ಎಲ್ಲ
ಹೌದು. ಆಮೇಲೆ ಎರಡು ವರ್ಷದ ಗಿಡ ಇದು, ಸುಮಾರು ರಿಂಗ್ಸ್ ಬಿಟ್ಟಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ರಿಂಗ್ಸ್ ಬಿಟ್ಟಿದೆ. ಈ ಗಣ್ಣು ಅಷ್ಟೇ ಕಿರ್ಗಣ್ಣಿರಬೇಕು, ತೀರಾ ದೂರ ದೂರ ಇರಬಾರ್ದು. ಬೇಗ ಮೇಲೆ ಗ್ರೋತ್ ಆದಷ್ಟು ಸೈಜ್ ಕಮ್ಮಿ ಆಗುತ್ತೆ, ಆಗುತ್ತೆ ಸ್ಟ್ರೆಂತ್ ಇರಲ್ಲ ಗಿಡ. ಏನೇನು ಮನುಷ್ಯಂಗೆ ಚಟ ಸಾಧ್ಯನೋ ಅಗ್ರಿಕಲ್ಚರಲ್ಲಿ ಅದನ್ನೆಲ್ಲ ಮಾಡಿ ತೀರಿಸ್ಕೊಂಡ್ಬಿಟ್ಟಿದ್ದೀವಿ.
ತೀರ್ಸ್ಕೊಂಡ್ಬಿಟ್ಟಿರೋ ಜಾಗ ಇದು.
ಕೆಮಿಕಲ್ ಹೊಡಿದೇನೆ ಅಗ್ನಿ ಅಸ್ತ್ರದಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದು ಇದು
ಹೌದೌದು,
ಹೌದು.
ಗಿಡ. ಅಗ್ನಿ ಅಸ್ತ್ರ ಮಾಡಿ ಪ್ರಯೋಗ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಹೊಗೆ ಸೊಪ್ಪು, ನಾಟಿ ಹಸುವಿನ ಗಂಜಲ ಕುದಿಸ್ಬಿಟ್ಟು ಒಂದು ಎರಡು ದಿವಸ ಇಟ್ಬಿಟ್ಟು ನೀರಿನ ಜೊತೆ ಮಿಕ್ಸ್ ಮಾಡಿದ್ರೆ ಇಷ್ಟಿಷ್ಟುದ್ದ ಕಂಬಳಿ ಹುಳುಗಳು ಸತ್ತೋಗ್ತವೆ, ಅಷ್ಟು ಪವರ್ಫುಲ್ಲು. ಆಮೇಲೆ ಮಿತ್ರ ಕೀಟಗಳು ಯಾವುದು ಸಾಯಲ್ಲ, ಅಡ್ವಾಂಟೇಜ್.
ನ್ಯಾಚುರಲ್. ಹೌದು, ಓಕೆ. ಇದು ಎರಡು ಲೈನಿಗೆ ಒಂದು ನಾವು ಟ್ರೆಂಚ್ ತೊಗೊಂಡಿದ್ದೀವಿ. ಆಲ್ಮೋಸ್ಟ್ ಒಂದೂವರೆ ಅಡಿ ಆಳ, ಒಂದಡಿ ಅಗಲದಷ್ಟು ಟ್ರೆಂಚ್ ಮಾಡ್ಕೊಂಡಿದ್ದೀವಿ. ಈಗೇನು ಬಾಳೆದು ತ್ಯಾಜ್ಯ ಗೀಜ್ಯ ಬರುತ್ತಲ್ಲ, ಇದ್ರದ್ದು ಗರಿ ತ್ಯಾಜ್ಯಗಳು ಎಲೆಗಳು ಎಲ್ಲ ಇದನ್ನು ಹಾಕಿ ನಾವು ಕಂಪ್ಲೀಟ್ ಮಲ್ಚಿಂಗ್ ಮಾಡಿಬಿಟ್ಟಿರ್ತೀವಿ. ಇದು ಇದು ಅದಾಗೆ ಅದು ಡಿಕಂಪೋಸ್ ಆಗ್ತಾ ಬಂದ್ಬಿಡುತ್ತೆ. ಸೊ ನ್ಯಾಚುರಲ್ ಗೊಬ್ಬರ.
ಸರ್, ನಾ ಜೀವಾಮೃತ ಹೇಳಿದ್ನಲ್ಲ, ನಿಮ್ಮ ಎಕ್ಸಸ್ ಮಾಡಿದ್ರೆ ಒಂದು ಬಕೆಟು ಅಥವಾ ತೊಗೊಂಬಿಟ್ಟು ಇದ್ರ ಮೇಲೆ ಸುರ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
With W D O W D C D decomposition faster rate ಆಗೋ ಥರ.
O W D C. ಹ್ಞೂ
ಇದೇನಾಗುತ್ತೆ, over the period of time ಮಳೆಗಾಲ ಕೊರತಾಗ ಇದ್ರದ್ದು ಬೇರಿದೆ, ಇಲ್ಲಿಗೆ ಬಂದು ನ್ಯೂಟ್ರಿಷನ್ಸ್ ತೊಗೊಳುತ್ತೆ.
ಹ್ಞೂ
ಇದ್ರದ್ದು ಬಾಳೆ ಬೇರು, ಇದ್ರದ್ದು ಬೇರು ದೊಡ್ಡಾದಾಗ ಗಾಳಿ ಆಕ್ಸಿಜನ್ನು ಏರೇಷನ್ ಚೆನ್ನಾಗುತ್ತೆ, ಮತ್ತು ನ್ಯೂಟ್ರಿಷನ್ಸ್ ಚೆನ್ನಾಗುತ್ತೆ. ಮತ್ತು ನನಗೆ ಈ ಒಬ್ಬರು ಹೇಳಿರೋ ಪ್ರಕಾರ ತ್ಯಾಜ್ಯ ಎಷ್ಟು ನಮಗೆ ಮಲ್ಚಿಂಗ್ ಮಾಡ್ತೀವೋ ನೀರು ಅಷ್ಟೇ ವಾಪಸ್ ಕೊಡುತ್ತೆ ನಮ್ಮ ಭೂಮಿ, ನಮಗೆ ಅದು ಹಿಡಿದಿಟ್ಕೊಂಡು ಬೇಕಾದಾಗ ವಾಪಸ್ ಗಿಡಕ್ಕೆ ಕೊಡುತ್ತೆ ಅನ್ನೋದೊಂದು ಇದು ಏನು ನಾಲೆಡ್ಜ್.
ಆಮೇಲೆ ಮಳೆಗಾಲದಲ್ಲಿ ನೋಡಿ, ನಮ್ಮ ಹತ್ರ ಈ ಥರ ಏನಿಲ್ಲ ಅಂದರೂ ಒಂದು ಹತ್ತು ಟ್ರೆಂಚ್ ಇದೆ ಇಲ್ಲಿ.
ಹ್ಞೂ
ಎಷ್ಟು ಒಂದು ನಾನ್ನೂರು ಅಡಿ ಉದ್ದದ್ದು ಹತ್ತು ಟ್ರೆಂಚು.
ಹಾಂ
ಹತ್ತು ಇಂಟು ನಾನ್ನೂರು ಅಂದರೆ ನಾಲ್ಕು ಸಾವಿರ ಅಡಿ ಇದು ಉದ್ದ ಲೆಕ್ಕಾಚಾರ ಕ್ಯಾಲ್ಕುಲೇಷನ್ ಮಾಡಿದ್ರೆ.
ಅಡಿ. ಹೌದು ಹೌದು,
ಅಂದು ಒಂದು ಪ್ರತಿಯೊಂದು ಒಂದೂವರೆ ಅಡಿ ಅಗಲ, ಒಂದಡಿ ಆಳ, ಅಲ್ಲ ಒಂದೂವರೆ ಅಡಿ ಆಳ, ಒಂದಡಿ ಅಗಲದಷ್ಟಿದೆ. ಸೊ ಇಮ್ಯಾಜಿನ್ ಎಷ್ಟು ವಾಟರ್ ರಿಟೆನ್ಷನ್ ಆಗುತ್ತೆ.
ಈ ನೀರು ಇಂಗುತ್ತೆ. ಹಾಂ,
ಒಂದು ಸಲ ಮಳೆ ಬಂತು ಅಂದ್ಕೊಳ್ಳಿ, ನೀರು ನಿಂತ್ಕೊಳುತ್ತೆ. ಆಮೇಲೆ ಇಲ್ಲಿ ಮಲೆನಾಡಂಗೆ ಒಂದೇ ತಲೆ ತುಂಬ ಕಂಟಿನ್ಯೂಸ್ ರೈನ್ ಇರಲ್ಲ, ಬರುತ್ತೆ ಒಂದೆರಡು ದಿನ ಬಿಡುತ್ತೆ, ಮತ್ತೆ ಬೀಳುತ್ತೆ.
ಹರ್ಕೊಂಡು ಹೋಗಲ್ಲ,
ಅವಾಗೆಲ್ಲ ಅದು ಇಂಗುತ್ತೆ ಭೂಮಿನಲ್ಲೇ ನೀರು.
ಇಂಗುತ್ತಾ ಇರುತ್ತೆ.
ಇದಾದ್ರ ಮೇಲೆ ನಮ್ಮ ವಾಟರ್ ಟೇಬಲ್ ಜಾಸ್ತಿ ಆಯ್ತು ಆ್ಯಕ್ಚುಲಿ ನಮ್ಮ ಬೋರಲ್ಲಿಂದ.
ನ್ಯಾಚುರಲಿ ಬೋರಲ್ಲಿ ನೀರು ಜಾಸ್ತಿ ಶುರು ಆಯ್ತು ಪ್ರೆಷರ್. ಈ ಮೆಥಡ್ ಮಾಡಿ ಮತ್ತು ಅಲ್ಲಿ ಸ್ಪ್ರಿಂಕ್ಲರ್ ಮಾಡಿ ಮತ್ತು ನಾವು ಅದರಲ್ಲಿ ಸಾಯಿಲ್ ಕಾರ್ಬನ್ ಜಾಸ್ತಿ ಮಾಡೋದ್ರಿಂದ ಬ ಹಿಡಿದು ಬಂದು ಬಂದಿರೋ ನೀರನ್ನ ಹಿಡಿದಿಟ್ಕೊಂಡು ಇಂಗ್ಸೋ ಪ್ರಮಾಣ ಜಾಸ್ತಿ ಆದ ನ್ಯಾಚುರಲಿ ಒಳಗಡೆ ಸ್ಟ್ರೀಮ್ಸ್ ಎಲ್ಲ ಓಪನ್ ಆಯಿತು.
ಹೌದು. ಆಮೇಲೆ ಈಗ ನೋಡಿ, ಸುಮ್ಮನೆ ಈಗ ನಾನು ಹಿಂಗೆ ಸುಮ್ಮನೆ ಕಾಲಿಟ್ಕೊಂಡು ಹಿಂಗೆ ಹೋದರು ನೋಡಿ, ಇಲ್ಲಿ ಜಸ್ಟ್ ಅಬ್ಸರ್ವ್ ಮಾಡಿ, ಇಲ್ಲಿ ಈ ಕಾಲಿಂಗ್ ಇಟ್ಟರೆ ಸಾಫ್ಟ್ನೆಸ್ ಇದೆ, ಹಾರ್ಡ್ನೆಸ್ ಇಲ್ಲ.
ಹ್ಞೂ ಮೆತ್ತಗಿದೆ, ಸ್ಪಂಜ್ ಮೇಲೆ ಇಟ್ಟಂಗಿರುತ್ತೆ. ಹೌದು,
ನಿಮಗೆ ಒಂಥರ ಸ್ಪಾಂಜ್ ಮೇಲೆ ಕಾಲಿಟ್ಟಂಗಿದೆ ಇಲ್ಲಿ ಲಿಟ್ರಲಿ. ಇಲ್ಲಿ ಇಟ್ಟರೆ ನೀವು you can experience it. ಹೌದಾ? ಸೊ ಹಿಂಗಿರ್ಬೇಕು ಯಾವಾಗಲೂ ಭೂಮಿ, ತೇವಾಂಶ ಇರುತ್ತೆ,
ತೇವಾಂಶ
ಜಾಸ್ತಿ ಇರುತ್ತೆ. ಹೌದು,
ತೀರಾ ಗಟ್ಟಿ ಇರಬಾರ್ದು. ಗಟ್ಟಿ ಇದ್ದರೆ ಬೇರುಗಳು ಹೋಗೋದಕ್ಕೂ ಕಷ್ಟ.
ಎಷ್ಟು ದಿನ ತಗೋ
ಡಿಕಂಪೋಸ್ ಒಂದು ಏನಿಲ್ಲ ಅಂದರೂ ಮೂರರಿಂದ ಮೂರುವರೆ ತಿಂಗಳು ಬೇಕಿದ್ದು ಇದು ಕಂಪ್ಲೀಟ್. ಯಾಕೆಂದರೆ ನಾವು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀವಿ, ಪ್ರಮಾಣ ಜಾಸ್ತಿ ಹಾಕಿದ್ದೀವಿ.
ಸ್ವಲ್ಪ ಜಾಸ್ತಿ. ಆಮೇಲೆ ಬಾಳೆ ಏನು ಗೊತ್ತಾ ಸರ್, ಸ್ವಲ್ಪ ಬಾಳೆ ಕೊಚ್ಚು ಕೊಚ್ಚಿಬಿಟ್ಟು ಹಾಕಬೇಕು. ನಮಗೆ ಲಾಸ್ಟ್ ಟೈಮ್ ಸ್ವಲ್ಪ ಒಬ್ಬರದ್ದು ಲೇಬರ್ದು ಇಶ್ಯೂ ಆಗಿರೋದ್ರಿಂದ ನಾವು ಆ್ಯಸ್ it is ಹಾಕಿದ್ವಿ.
ಹ್ಞೂ ಹ್ಞೂ
ಬಟ್ ಇದು ಟೆಕ್ನಿಕಲಿ ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕ ಚಾಪ್ ಮಾಡಿಬಿಟ್ಟು ಹಾಕ್ಬಿಟ್ರೆ, ಪೀಸ್ ಮಾಡ್ಬಿಟ್ಟು ಹಾಕ್ಬಿಟ್ರೆ ಬೇಗ ಡಿಕಂಪೋಸಿಷನ್.
ಸೊ ಏನಿಲ್ಲ, ಅವ್ನು ಸುಮ್ಮನೆ ಹಿಂಗೆ ಮಾಡೋಷ್ಟೊತ್ತಿಗೆ ಒಂದು ಐದೈದು ಆರು ಆರು ಪೀಸ್ ಪೀಸ್ ಪೆಂಡ್ ಹಾಕಿದ್ರೆ ಇನ್ನೂ ಒಳ್ಳೇದಾಗಿರೋದು, ಬೇರೆ ಡಿಕಂಪೋಸ್ ಆಗಿರೋದು. ಕರೆಕ್ಟ್. ಇದು ನೋಡಿ, ಇದು ಎಲ್ಲ ಅಗಸೆ ಗಿಡ.
ಇದು ಆಲ್ಮೋಸ್ಟ್ ಒಂದು ಒಂದು ಮುಕ್ಕಾಲು ವರ್ಷದ ಅಗಸೆ ಗಿಡ. ನಾನು ಹೇಳಿದ್ನಲ್ಲ ಎಷ್ಟು ತಿಕ್ಕಿರುತ್ತೆ, ಒಂದು ಲೈನ್ ಫುಲ್ ಅಗಸೆ ಗಿಡ.
ಹ್ಞೂ
ನೆರಳು ಆಯಿತು ಮತ್ತು ಗೊಬ್ಬರನೂ ಆಯಿತು.
ಈ ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ, ಸರ್ ಕುರಿಗೊಂದು ಸ್ವಲ್ಪ ಕೊಡಿ ಅಂತ.
ಹಾಂ, ಕಿತ್ಕೊಂಡು ಹೋಗ್ತಾರೆ ಕುರಿಗಳಿಗೆ ಒಂಥರ ಬಿರಿಯಾನಿ ತಿಂದಿದ್ದ ಥರ ಅದಕ್ಕೆ ಖುಷಿ ಕುರಿಗೆ.
<laughs> ಸೊ
ಆ ಕಡೆ ಬಾಳೆ ಮಿಸ್ ಆಗಿತ್ತು, ನಾವು ಹಾಕಿರಲಿಲ್ಲ. ಆ ಕಡೆಯಲ್ಲಿ ಜಾಗ ಫ್ರೀ ಬಿಡೋದು ಬೇಡ ಅಂತ ಲವಂಗ ಹಾಕ್ಸಿದ್ವಿ. ಒಂದು ಮೂವತ್ತು ಲವಂಗದ ಗಿಡ ಹಾಕಿದೆ. ಈಗ ಒಂದು ತ್ರೀ ಮಂತ್ಸ್ ಆಯ್ತು ಅಂತದ್ದು ಇದು ಹಾಕಿಸಿ ಮೊನ್ನೆ ಅಕ್ಟೋಬರಲ್ಲಿ ಲವಂಗ ಶುರು ಆಗಿದೆ, ಕುಡಿ ಕೊಟ್ಟಿದೆ. ಬಂದರೆ ಚೆನ್ನಾಗಿ ಲವಂಗನೂ ಒಳ್ಳೆ ಕಮರ್ಷಿಯಲ್ ಕ್ರಾಪು. ಸ್ವಲ್ಪ ಇನ್ನೂ ನೆರಳು ಜಾಸ್ತಿ ಆದಾಗ ನಾವೇನು ಮಾಡ್ತೀವಿ, ಅಷ್ಟೊತ್ತಿಗೆ ಐಡಿಯಾ ಏನಂದರೆ ಈ ಅಗಸೆ ಎಲ್ಲ ನೋಡಿ ಆಲ್ರೆಡಿ ಇದು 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 ಕಟ್ಟಿದೆ, ಇದು ಅಂದರೆ ಇದು ಒಣಗ್ತಾ ಇದೆ ಅಂತ ಅರ್ಥ, ಒಳ್ಳೆಯದು.
ಒಳ್ಳೇದು. ಹ್ಞೂ
ಇದು ಅಗಸೆ ಯಾವಾಗ ಲೈಫ್ ಕ್ಲೋಸ್ ಆಗುತ್ತೋ ಅವಾಗ ನೆರಳು ಜಾಸ್ತಿ ಆಗುತ್ತೆ, ಮಧ್ಯದಲ್ಲಿ ಏಲಕ್ಕಿ ಹಾಕೋಣ ಅಂತ ಒಂದು ಪ್ಲ್ಯಾನ್ ಇದೆ.
ಹ್ಞೂ
ಅಗಸೆ ತೆಗೆದ್ಬಿಟ್ಟು ಏಲಕ್ಕಿನ ಮಾಡೋಣ ಅಂತ.
ಹ್ಞೂ
ಅಲ್ಲಿ ನುಗ್ಗೆ ಒಂದು ಪಕ್ಕದಲ್ಲಿ ಖಾಲಿಯಲ್ಲಿ ಹೋದರೆ ಅಲ್ಲಿ ಚಿಗುರು ಬಿಟ್ಟಿದೆ ನುಗ್ಗೆ.
ಚಿಗುರು ಬಿಟ್ಟಿದೆ ಆಲ್ರೆಡಿ, ಮೊನ್ನೆ ಚಿಗುರು ಬಿಟ್ಟು ಒಂದು ವಾರನೂ ಆಗಿಲ್ಲ ಅದು ನೆಟ್ಟು.
ಸರ್, ಈಗ ಅಡಿಕೆ ಹಾಕೊಂಡಿದಲ್ಲ, ಒಟ್ಟು ಎಷ್ಟು ಎಕರೆ ಹಾಕೊಂಡು, ಎಷ್ಟು ಸಸಿ ಹಾಕೊಂಡು, ಡಿಸ್ಟೆನ್ಸು ಇದ್ರ ಬಗ್ಗೆ.
ಆಮೇಲೆ
Distance nine by nine standard format. That is a minimum required format. ಕೆಲವರೆಲ್ಲ ನೈನ್ ಬೈ ಸಿಕ್ಸ್ ಹಾಕ್ತಾರೆ, ಕೆಲವರೆಲ್ಲ ಅದು ಸ್ವಲ್ಪ ಜಾಸ್ತಿ ಗಿಡ ಅಕಾಮಿಡೇಟ್ ಮಾಡೋಣ ಅಂತ. ಬಟ್ ಪ್ರೂವನ್ ಡೈಮೆನ್ಷನ್ಸು ಒಂಬತ್ತು ಬೈ ಒಂಬತ್ತು ಅಡಿ ಇರೋದು, ಗಿಡದಿಂದ ಗಿಡದ ಒಂಬತ್ತು.
ಸಾಲಿಂದ ಸಾಲಿಗೆ ಒಂಬತ್ತು, ಗಿಡದಿಂದ ಗಿಡಕ್ಕೆ ಒಂಬತ್ತು
ಕೆಲವರು ಹನ್ನೆರಡು ಬೈ ಒಂಬತ್ತು ಹಾಕೋರಿದ್ದಾರೆ, ಆವಾಗ ಇಂಟರ್ ಕ್ರಾಪಿಂಗ್ ಜಾಸ್ತಿ ಮಾಡ್ಕೊತಾರೆ.
ಜಾಸ್ತಿ ಮಾಡ್ಬೋದು. ಹೌದು,
ಸೊ ನಾವೇನು ಮಾಡಿದ್ದೀವಿ, ಒಂಬತ್ತು ಬೈ ಒಂಬತ್ತು ಹಾಕಿದ್ದೀವಿ. ಮಧ್ಯ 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 ಬಾಳೆ ಇತ್ತು, ಮುಂದೆ ಸ್ವಲ್ಪ ಅಡಿಕೆ ಎಲ್ಲ ಬೆಳೆದ್ರ ಮೇಲೆ ಬಾಳೆ ತೆಗೆದ್ಬಿಟ್ಟು, ಯಾಕೆಂದರೆ ಅಡಿಕೆ ಮೇಲೆ ಹೋಗ್ಬಿಡುತ್ತೆ. ಆವಾಗ ಸ್ವಲ್ಪ ಇದ್ರ ಕೆಳಗೆ ಅವರು ಅಣ್ಣವ್ರು ಅವೆಲ್ಲ ಎಕ್ಸ್ಪ್ಲೈನ್ ಮಾಡ್ದಂಗೆ ಏಲಕ್ಕಿ ಮತ್ತು ಲವಂಗ, ಆಮೇಲೆ ಜಾಯಿಕಾಯಿ ಗಿಡ, ಸುಮಾರು ಜಾಯಿಕಾಯಿ ಗಿಡನೂ ನಾವು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಜಾಯಿಕಾಯಿ ಗಿಡ ಕೂರಿಸಿದ್ದೀವಿ ಬೇರೆ ಬೇರೆ ಕಡೆ ಆಲ್ರೆಡಿ.
ಜಾಯ್ಕಾಯಿ ಗಿಡ.
ಸೊ ಸ್ವಲ್ಪ ಕಾಯ್ತಾ ಇದ್ದೀವಿ, ಬಾಳೆ ಎಲ್ಲ ದೊಡ್ಡ ಆದ್ರ ಮೇಲೆ ಆ ಥರ ಮಾಡ್ಬೋದು ಅಂತ. ಆಬ್ವಿಯಸ್ಲಿ ಇದು ಇನ್ನೊಂದು ಎರಡು ವರ್ಷ ಎರಡೂವರೆ ವರ್ಷ ದೊಡ್ಡ ಆಗ್ತಿದ್ದಂಗೆ ನಾವು ಪ್ರತಿ ಗಿಡಕ್ಕೂ ಅಥವಾ ಒಂದು ಮರ ಬಿಟ್ಟು ಅದ್ರ ಸುತ್ತ ಇರೋ ಮೂರು ಗಿಡಕ್ಕೂ ನಾವು ಕಾಳುಮೆಣ್ಸು ಹಾಕೊಂಬಿಡ್ಬೋದು ಪ್ರತಿ ಗಿಡಕ್ಕೆ ಆಲ್ಮೋಸ್ಟ್.
ಹಾಕು ಹಾಂ ಕಾಳುಮೆಣಸು ಪೆಪ್ಪರ್ ಇದೆ, ಅದೊಂದು very good commercial ಪ್ರಾಫಿಟಬಲ್ ಇದು.
very profitable ಇದು. ಆಮೇಲೆ ಪೆರಿಷಬಲ್ ಅಲ್ಲ, ಪ್ರಿಸರ್ವ್ ಮಾಡ್ಬೋದು, ಶೆಲ್ಫ್ ಲೈಫ್ ಇರುತ್ತೆ.
ಹ್ಞೂ ಮಾಡ್ಬೋದು. ಈ ವರ್ಷ ರೇಟ್ ಇಲ್ವಾ, ಒಂದು ಚೀಲದಲ್ಲಿ ಹಾಕಿ ಗೋಡೌನ್ ಇಡು, ಮುಂದಿನ ವರ್ಷ ಕೊಡು.
ಹ್ಞೂ ಮುಂದಿನ ವರ್ಷ ಕೊಡ್ಬೋದು ಆ ಥರ. ಸೊ ಏನಿಲ್ಲ ಅಂದರೂ ಸೆವೆಂಟಿ ಪರ್ಸೆಂಟು ನಮ್ಮ ಈ ಇದಕ್ಕೆ ನಾವು ಕಾಳುಮೆಣಸನ್ನು ಕೊಡೋವಂಥದ್ದು ಒಂದು ಫ್ಯೂಚರ್ ಪ್ಲಾನ್ ಇದೆ ನಮಗೆ. ಸೊ ಹಾಂ, ಒಂದು ಮರಕ್ಕೆ ಹತ್ತೋದಕ್ಕೆ ಜಾಗ ಬಿಡಬೇಕಾಗುತ್ತೆ, ಅಂದರೆ ಅಡಿಕೆ ಕುಯ್ಯೋದಕ್ಕೆ ಹತ್ತಬೇಕಾಗುತ್ತಲ್ಲ ಎಲ್ಲ.
ಪ್ರತಿ ಗಿಡಕ್ಕೂ ಕೊಡ್ಬೋದು ಇನ್ಫ್ಯಾಕ್ಟ್. ಏನೋ ನನಗೆ ಹತ್ತದಕ್ಕೆ ಜಾಗ ಬಿಟ್ಟು ಅದೇ ಅದೇ ಕರೆಕ್ಟ್.
ಆವಾಗ ಒಂದು ಮರಕ್ಕೆ ಬಿಟ್ಟು ಆ ಸುತ್ತ ಅದರದ್ದು ಏನಿದೆ ಒಂದು ಮೂರು ಗಿಡಕ್ಕೆ ಹಬ್ಬಿಸ್ಬೋದು. ಪ್ರತಿ ಗಿಡಕ್ಕೆ ಸ್ವಲ್ಪ ಮಾಡೋದು ಕಷ್ಟ ಆಗುತ್ತೆ. ಸೊ ಆ ಥರ ಇದೆ.
ಯಾವ ತಳಿ ಹಾಕೊಂಡಿರೋ ಸರ್?
ಇದು ನಾವು ಇದು ತೀರ್ಥಹಳ್ಳಿ ವೆರೈಟಿನೇ ಇದು
ತೀರ್ಥಹಳ್ಳಿ
ತೀರ್ಥಹಳ್ಳಿ ಬಯಲುಸೀಮೆಗೆ
ಹಾಕ್ಸಿರೋದು. ಹೌದು, ಬರುತ್ತೆ, ಬಂದಿದೆ ನಮಗೆ, ಬರುತ್ತೆ ಬರುತ್ತೆ.
ಆಮೇಲೆ ನಾನು ಹೇಳ್ದಂಗೆ ಸರ್, ನೆರಳು ಸ್ಟಾರ್ಟಿಂಗ್ ಒಂದು ವರ್ಷ ಎರಡು ವರ್ಷ ಬಾಳೆ ಹಾಕಿದ್ರೆ ಒಳ್ಳೇದು.
ಹ್ಞೂ
I mean ನನ್ನ ಪ್ರಕಾರ ಬಾಳೆ ಇದ್ದರೆ ಏನು ತೊಂದರೆ ಇಲ್ಲ.
ಹ್ಞೂ
ಕೆಲವ್ರು ಹೇಳ್ತಾರೆ ಬಾಳೆ ಇದ್ದರೆ ಅಡಿಕೆ ಬರಲ್ಲ ಅಂತ. ನಮಗೆ ನೋಡಿ ಬಾಳೆ ಎಲ್ಲ ಇಷ್ಟಿಷ್ಟು ಹೈಟ್ ಇದೆ ನಮ್ಗೆ ಇಲ್ಲಿ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವುದೆಲ್ಲ ತೆಗ್ದಿದೆ ಬಾಳೆ, ಅಲ್ಲೆಲ್ಲ ಹೈಟ್ ಇದೆ, ಗುಂಪು ಬಾಳೆ.
ಹ್ಞೂ ನೋಡಿ, ಇದಕ್ಕೆ ಈ ಬಾಳೆಗಳಿಗೆಲ್ಲ ಇವಕ್ಕೆಲ್ಲ ನೀರು ಬಿಟ್ಟರೆ ಏನೂ ಇಲ್ಲ ಸರ್.
ಹ್ಞೂ
ಎಲ್ಲ ಬರ್ತೀವ, ಏನು ಸ್ವೀಟ್ ಇರುತ್ತೆ ಅಂದರೆ ನಿಮಗೆ ಬಾಳೆಹಣ್ಣು ತುಂಬ ಸ್ವೀಟ್ ಇರುತ್ತೆ. ಆಲ್ಮೋಸ್ಟ್ ನಾವು ನಮ್ಮ ನಮ್ಮ ನೈಬರ್ಸು ಎಲ್ಲರಿಗೂ ಕೊಟ್ಟಿದ್ದೀವಿ, ರಿಲೇಟಿವ್ಸ್ಗೆಲ್ಲ ಕೊಟ್ಟಿದ್ದೀವಿ, ತುಂಬ ಟೇಸ್ಟ್ ಚೆನ್ನಾಗಿದೆ ಅಂತಾರೆ, ನ್ಯಾಚುರಲಾಗಿ ಬಂದಿರೋದು.
ಸೊ ಹಾಂ, ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳ್ತಾರೆ, ಬೇರೆ ಥರ ಟೇಸ್ಟ್ ಅಂತ ಹೇಳ್ತಾರೆ.
ಆಮೇಲೆ ಇದು ನೋಡಿ, ಇದು ಎರಡು ವರ್ಷದ ಗಿಡ, ಇದು ಆಲ್ಮೋಸ್ಟು ಗಂಡು ಬಿಟ್ಟಿದೆ ಇಲ್ಲೆಲ್ಲ. ನೀವು ಪಕ್ಕದ ಗಿಡ ಎಲ್ಲ ನೋಡಿದ್ರೆ ನಾಲ್ಕೈದು, ಅದೆಲ್ಲ ನೋಡಿ ಮೂರು ಮೂರು ಗಂಡು ಬಿಟ್ಟಿದೆ.
ಎರಡು
ಗಂಡು ಅಂದರೆ ಈ ಲೈನ್ಸು, ರಿಂಗ್ಸು ಇಲ್ಲೇ ಇದೆಯಲ್ಲ ಇದು.
ಅಲ್ಲಿ ಇಲ್ಲಿದೆ ರಿಂಗ್ಸು, ರಿಂಗ್ ಇದೆಯಲ್ಲ, ಹಾಂ, ಆರು ಏಳು ರಿಂಗ್ ಬಿಟ್ಟಿದೆ ಕೆಲವುದೆಲ್ಲ.
ಹ್ಞೂ ಇದು ನೋಡಿ, ಇಲ್ಲಿಂದ ನೋಡಿದ್ರೆ ಸುಮಾರು ರಿಂಗ್ಸ್ ಬಿಟ್ಟಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ರಿಂಗ್ಸ್ ಬಿಟ್ಟಿದೆ. ಸೊ ಲೈನ್ಸ್ ಅಂತಾರೆ ಅಥವಾ ಗಣ್ಣು ಅಂತಾರೆ. ಈ ಗಣ್ಣು ಅಷ್ಟೇ ಕಿರ್ಗಣ್ಣಿರಬೇಕು, ತೀರಾ ದೂರ ದೂರ ಇರಬಾರ್ದು. ತೀರಾ ದೂರ ದೂರ ಇದ್ದರೆ ಬೇಗ ಮೇಲೆ ಹೋಗುತ್ತದು.
ಮೇಲೆ ಹೊರ್ಟೋಗ್ಬಿಡುತ್ತೆ,
ಮೇಲೆ ಬೇ ಬೇಗ ಮೇಲೆ ಗ್ರೋತ್ ಆದಷ್ಟು ಸ್ವಲ್ಪ ಅದು ಸೈಜ್ ಕಮ್ಮಿ ಆಗುತ್ತೆ. ಸೈಜ್ ಕಮ್ಮಿ ಆದಾಗ ಏನಾಗುತ್ತೆ, ಸ್ಟ್ರೆಂತ್ ಇರಲ್ಲ ಗಿಡ. ಯಾವಾಗ ಗಾಳಿ ಗಿಳಿ ಬಂದಾಗೆಲ್ಲ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಸೊ ಅಡಿಕೆ ಯಾವಾಗಲೂ ಸಿಕ್ಕಾಪಟ್ಟೆ ದಪ್ಪನೂ ಇರಬಾರ್ದು, ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ತೀರಾ ದಪ್ಪ ಇದ್ರೆ ಏನಾಗುತ್ತೆ, ಆ ಕಾಯಿನೂ ದಪ್ಪ ಬರುತ್ತೆ, ಸಿಪ್ಪೆ ಸಿಪ್ಪೆ ಜಾಸ್ತಿ ದಪ್ಪ ಬರುತ್ತೆ, ಕಾಯಿ ಸಣ್ಣ ಬರುತ್ತೆ.
ಒಡೆದೋಗಕ್ಕೆ ಸ್ಟಾರ್ಟ್ ಆಗುತ್ತೆ ಕಾಯಿ. ಹಾಂ, ಸಿಪ್ಪೆ ಜಾಸ್ತಿ, ಹೌದು.
ನೀವು ಅಡಿಕೆನಲ್ಲಿ ಮೇನ್ ಏನು, ಅಡಿಕೆ ತೂಕ ಜಾಸ್ತಿ ಇರಬೇಕು, ಸಿಪ್ಪೆ ತೂಕ.
ನಟ್ಟು ಒಳಗಡೆ ನಟ್ಟು ಜಾಸ್ತಿ ಇರಬೇಕು, ಹಾಂ,
ಹಾಂ, ಅದು ಆ ಥರ.
ಶೆಲ್ ಚಿಕ್ಕದಾಗಿರ್ಬೇಕು, ಹೌದು ಹೌದು.
ಹ್ಞೂ
ಆಮೇಲೆ ನೀವು ಹೇಳ್ದಂಗೆ ಅಡಿಕೆ ಗಿಡ ಯಾರು ಹಾಕ್ತಾರೆ ಅಂದರೆ ಫಸ್ಟು ನೆರಳಿನ ವ್ಯವಸ್ಥೆ ಬೇಕು, ಬಾಳೆ ಜೊತೆಗೆ ಹಾಕ್ಕೊಳ್ಳಿ, ಎಸ್ಪೆಷಲಿ ಈ ಥರ ಸಮ್ಮರ್ ಇದರಲ್ಲಿರೋರಿಗೆ.
ಹ್ಞೂ
ಆಮೇಲೆ ಕರೆಕ್ಟಾಗಿ ಭೂಮಿಗೆ ಸಾಯಿಲ್ ಪ್ರಿಪ್ರೇಷನ್ ಮಾಡಿದ್ವಲ್ಲ ಅದು ಮಾಡ್ಕೊಳ್ಳಿ. ಮತ್ತು ಫಸ್ಟ್ ಇಯರು ಸಿಂಗಲ್ ಡ್ರಿಪ್ ಸಾಕು, ಸೆಕೆಂಡ್ ಇಯರಿಂದ ಎರಡು ಕಡೆಯೂ ಡ್ರಿಪ್ ಇದ್ರೆ ಒಳ್ಳೇದು. ಯಾಕೆಂದರೆ ಬೇರುಗಳು ಎಲ್ಲ ಕಡೆ ಆ್ಯಕ್ಟಿವ್ ಆಗಿ ಹಬ್ಬಿರುತ್ತೆ.
ಆ ಕಡೆ ಈ ಕಡೆ, ಹೌದು.
ಸ್ಪ್ರಿಂಕ್ಲರು ಬೆಸ್ಟು, ಅಂದರೆ ಸ್ಪ್ರಿಂಕ್ಲರು ಇಲ್ಲ ತುಂತುರು ನೀರಾವರಿ, ಮಳೆ ನೀರಾವರಿ ಇದ್ದರೆ the best. ನೀರು ಅಷ್ಟು ವ್ಯವಸ್ಥೆ ಇಲ್ಲ, ಕಮ್ಮಿ ಬೋರ್ವೆಲ್ ನೀರಿದೆ ಅಂತಂದರೂ at least double line drip ಮಾಡಿಕೊಂಡ್ರೆ ಆ ಕಡೆ ನೀರು ಈ ಕಡೆ ನೀರು, ಅಟ್ಲೀಸ್ಟ್ ಎರಡು ಕಡೆ ನೀರಿಗೆ ಸರೌಂಡಿಂಗ್ ಬೇರುಗಳಿಗೆ ಆ್ಯಕ್ಟಿವ್ ಬೇರೆ ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ, ಗ್ರೋತು ಚೆನ್ನಾಗಾಗುತ್ತೆ.
ಹ್ಞೂ ಹೌದು.
ನಿಮಗೆ ಎರಡು ಕಡೆಯೂ ಜೀವಾಮೃತ ಅಥವಾ ಬೇರೆ ಮೆನ್ಯೂರ್ಸು ಈ ಥರದ್ದೆಲ್ಲ ಕೊಡ್ಬೋದು ನೀವು.
ಹ್ಞೂ
ಇದು ಮಾಡಬೇಕಾಗತ್ತೆ ಓವರಲ್ ಪ್ರಿಪ್ರೇಷನ್.
ಓವರಾಲ್ ಪ್ರಿಪ್ರೇಷನ್ ಅಡಿಕೆದು.
ಹಾಂ,
ಹ್ಞೂ ಟೂ ಇಯರ್ಸ್ ಮೇಲೆ ಒಂದು two and half years.
two and half years two and half years ಇನ್ನೊಂದು
ಇನ್ನು ಇನ್ನೊಂದು ಎರಡು ವರ್ಷ ಸಾಕಷ್ಟೆ. ಟೋಟಲಿ ನಾಲ್ಕನೇ ವರ್ಷ ಅಥವಾ ಐದನೇ ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟ್ ಆಗುತ್ತೆ ಬಟ್ ಅವಾಗಿನ್ನೂ ಜಾಸ್ತಿ ಇರಲ್ಲ.
ಶುರು ಶುರು ಆಗುತ್ತೆ ಸ್ಲೋವಲ್ಲಿ.
ಅಡಿಕೆ ಟಿಪಿಕಲಿ ನಮಗೆ ಗೊತ್ತಿರೋ ಅನುಭವದಲ್ಲಿ ನಾವು ಮಲೆನಾಡು ಕಡೆಯಿಂದ ಬಂದಿರೋರಲ್ಲಿ ಒಂದು ಏಳನೇ ವರ್ಷದಿಂದ ಒಳ್ಳೆ ಅಡಿಕೆ ಸ್ಟಾರ್ಟ್ ಆಗುತ್ತೆ ಫಸಲು ಅಂತ, full fledged.
ಹತ್ತು ವರ್ಷ ಫುಲ್ ಫ್ಲೆಡ್ಜ್ಡ್. ಹ್ಞೂ, Ten ಇಯರ್ಸ್ಗೆ
So first fourth year, sixth year, fifth ಇಯರೆಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ ಇಳುವರಿ.
ಗ್ರ್ಯಾಜುವಲಿ ಇಂಪ್ರೂವ್, ಇಯರ್ಲಿ ಇಯರ್ಲಿ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಞೂ
ಟೆನ್
ನಮ್ಗನ್ಸ್ದಂಗೆ ಇನ್ನು ಎರಡನೇ ಇನ್ನು ಎರಡು ವರ್ಷ ಇದು ಫಸಲು ಸ್ಟಾರ್ಟ್ ಆಗುತ್ತೆ ನಮ್ಗೆ ಇಲ್ಲಿ ಇಷ್ಟು.
ಒಟ್ಟು ಏಳ್ನೂರು ಗಿಡ ಅಲ್ಲಣ್ಣ?
ಏಳ್ನೂರೈವತ್ತು ಗಿಡ ಅಡಿಕೆ ಒಂದೂವರೆ ಎಕರೆನಲ್ಲಿ, ಐನೂರೈವತ್ತು ಗಿಡ ಬಾಳೆ.
ಹ್ಞೂ
ಈಗ ನೆರಳು ಇರೋದ್ರಿಂದ, ನೆರಳು ಜಾಸ್ತಿ ಆಗಿರೋದ್ರಿಂದ ಲವಂಗ, ಸ್ವಲ್ಪ ಏಲಕ್ಕಿ ಮತ್ತು ಜಾಯ್ಕಾಯಿ ಈ ಥರ ಕಿತ್ತಲೆ ಕಿತ್ತಲೆ ಅಂದರೆ ಆರೆಂಜು, ನಾಗ್ಪುರ ಆರೆಂಜು ಆ ಥರದ್ದೆಲ್ಲ ಸ್ಪೆಸಿಫಿಕ್ಕಾಗಿ ಹಾಕ್ಕೊಂಡಿದ್ದೀವಿ.
ಹ್ಞೂ ಕಿತ್ತಳೆ ಹಣ್ಣು. ಸೊ ಈಗ ನೆಕ್ಸ್ಟ್ ಎಲ್ಲ
ಇದು ಎರಡನೇ ಕಮರ್ಷಿಯಲ್ ಕ್ರಾಪ್ ಇದೆ.
ಎರಡನೇದು.
ಹೌದು ಹೌದು ಹೌದು.
ಸೊ ಇದಕ್ಕೆ ಆಬ್ವಿಯಸ್ಲಿ ಏಲಕ್ಕಿ ಬರುತ್ತೆ, ಕಾಳುಮೆಣಸು ಬರುತ್ತೆ, ಎಲ್ಲದೂ ಬರುತ್ತೆ.
ಹಾಂ, ನೆಕ್ಸ್ಟು
ಇವೆಂಚುಲಿ ಸ್ವಲ್ಪ ದೊಡ್ಡ ಆಗಬೇಕು ಗಿಡ. ಹಾಂ
ಇಲ್ಲೆಲ್ಲ ಅಂದರೆ ನಮ್ಮ ಅನುಭವದ ಪ್ರಕಾರ ಈ ಈ ಹವಾಮಾನಕ್ಕೆ ಒಂದು ಎಕರೆನಲ್ಲಿ ಹದಿನೆಂಟಿಂದ ಇಪ್ಪತ್ತು ಕ್ವಿಂಟಾಲು ಎಕರೆಗೆ ಅಡಿಕೆ ಈಳು ತೆಗ್ದಿರೋರು ಇದ್ದಾರೆ, ಆಯಿತಾ. ಮಿನಿಮಮ್ ಹದಿನೆಂಟು ಕೊಟ್ಟು ಕೊಟ್ಟರು ಒಂದು ಇಲ್ಲಿ ಒಂದು ಆಲ್ಮೋಸ್ಟ್ ಒಂದು ಮೂವತ್ತು, ಒಂದೂವರೆ ಎಕರೆಗೆ ಒಂದು ಮೂವತ್ತು ಕ್ವಿಂಟಾಲು ಅವನ ಅವನೇನು ಅವರೇಜ್ ತೊಗೊಂಡ್ರೆ ಜಸ್ಟ್ ಅಡಿಕೆ, ಅದ್ರದ್ದು ಒಂದು ಏನೋ ನಿಮಗೆ ರೆವಿನ್ಯೂ ಸ್ಟಾರ್ಟ್ ಆಗುತ್ತೆ. ಮತ್ತು ಮಧ್ಯದಲ್ಲಿ ಹಾಕ್ಕೊಂಡಿರೋದು ಏಲಕ್ಕಿ ಮತ್ತು ಲವಂಗ ಅದ್ರದ್ದು ರೆವಿನ್ಯೂ, ಮತ್ತು ಜಾಯ್ಕಾಯಿದೊಂದು ರೆವಿನ್ಯೂ, ಮತ್ತು ಮೇಜರು ಒಂದು ಸಾವಿರದ ಸಾರಿ ಏಳ್ನೂರೈವತ್ತರಲ್ಲಿ ಒಂದು ಆರುನೂರು ಐನೂರೈವತ್ತು ಆರುನೂರು ಗಿಡಕ್ಕೆ ಕಾಳುಮೆಣ್ಸು ಹಾಕಿದ್ರು ಅದ್ರದ್ದೊಂದು ಈಲ್ಡು, ಆಯಿತಾ.
ಹ್ಞೂ
ಮತ್ತು ಮಧ್ಯದಲ್ಲಿ ಬೇಕಾದ್ರೆ ನೀವು ಕಾ ಗ್ಯಾಪ್ ಲೈನಲ್ಲಿ ನೀವು ಶುಂಠಿ ಇದು ಏನೋ ಮೇ
ಶುಂಠಿ ಅಲ್ಲ, ಗೆಣಸು, ಅರ್ಶಿನ ಅರ್ಶಿನ ಮತ್ತು ಗೆಣಸು.
ಅರಿಶಿಣ ಅರಿಶಿಣ ಹಾಕೊಬೋದು. ಮತ್ತು ನೀವೇನಾದರೂ ಗೆಣಸು ಹಾಕೋಬೋದು, ಚಿಕ್ಕ ಚಿಕ್ಕ ತರಕಾರಿ ಧಾನ್ಯ, ಈಗ ಬಿಸಿಲು ಕಮ್ಮಿ ಬೇ ಬಿಸಿಲು ನೋಡ್ಕೊಂಡು ಹೇಗಿದೆ ಅದು ತರಕಾರಿಗಳು ಹಾಕೋಬೋದು.
ಹ್ಞೂ
ಜಾಗ ಒಟ್ಟಿನಲ್ಲಿ ಏನು ಗೊತ್ತಾ ಸರ್, ಜಾಗ ಯಾವುದೇ ಜಾಗ ವೇಸ್ಟ್ ಮಾಡಬಾರ್ದು,
ಬಟ್ ಇದು ಅಡಿಕೆದು ಒಂದೇನು ಅಂದರೆ ತೀರಾ ಇದ್ರ ಬುಡಕ್ಕೆ ಹೋಗಬಾರ್ದು, because ಅದ್ರದ್ದು ಬೇರೆ ಇರುತ್ತೆ.
ಹೋಗ್ಬಾರ್ದು. ಹೌದು, ಕರೆಕ್ಟ್. ಹ್ಞೂ,
ಸೊ ಆದಷ್ಟು ಇಂಟರ್ಕ್ರಾಪಿಂಗ್ ಆಗಿ ಗಿಡದಿಂದ ಗಿಡದ ಮಧ್ಯ ಬೆಳೆಸೋದು ಒಳ್ಳೆಯದು.
ಒಳ್ಳೇದು. ಹೌದು,
ಅದು ಸಾಲಿಂದ ಸಾಲು ಮಧ್ಯ ಖಾಲಿ ಬಿಟ್ಕೊಂಡ್ರೆ ಒಳ್ಳೆಯದು ಆದಷ್ಟು.
ಒಳ್ಳೇದು. ಹೌದು ಹೌದು ಹೌದು.
ಈಗ ನಾವು ಹೇಳ್ದಂಗೆ ಸಣ್ಣ ಟ್ರೆಂಚ್ ತೆಕ್ಕೊಂಡು ಅದಕ್ಕೆಲ್ಲ ತ್ಯಾಜ್ಯ ಹಾಕೋಣದು ಬೆಸ್ಟು.
ಓಡಾಡೋಕ್ಕೂ ಮ್ಯಾನೇಜ್ ಮಾಡೋಕ್ಕೆ.
ತೀರಾ ಇದರಲ್ಲಿ ನಾನು ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ ಅದು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ಬಟ್ ಅದು ಮಾಡೋಕ್ಕೆ ಹೋದಾಗ ಏನಾಗುತ್ತೆ, ಸ್ವಲ್ಪ ಬೇರೆಗೆ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಈಗ ನೋಡಿ, ಈಗ ಆಲ್ರೆಡಿ ಇಷ್ಟು ಹತ್ರ ಆಗಿದೆ ಇವಳು, ಇದು ಇದ್ರದ್ದು ಇಲ್ಲಿವರೆಗೆ ಬಂದಿದೆ ಬೇರು, ಅದ್ರದ್ದು ಇಲ್ಲಿವರೆಗಿದೆ.
ಹ್ಞೂ, ಆಲ್ಮೋಸ್ಟ್ ಇಲ್ಲಿದ್ದಾರೆ, ಇಲ್ಲಿ ಇರುತ್ತೆ ಬೇರೆ.
ಇನ್ನು ಉಳ್ಕೊಂಡಿರೋದು ನಮ್ಗೊಂದು ಮೂರು ಅಡಿ ನಾಲ್ಕು ಅಡಿ ಉಳ್ಕೊಂಡಿರ್ಬೋದು ಅಷ್ಟೇ.
ಹೌದು, ಇಷ್ಟಿದೆ. ಹಾಂ,
ಇದು ನೆಕ್ಸ್ಟು ನಮಗೆ ಇದ್ರದ್ದು ಅಡಿಕೆದು ಕುಯ್ಬೇಕಾದ್ರೆ ಅದು ಇದು ಏನಾರು ಸಾಗ್ಸೋದಕ್ಕೆ ಅದಕ್ಕೆ ಇದಕ್ಕೆ ಜಾಗ ಬೇಕಾಗತ್ತೆ.
ಹೌದು. ಸೊ ನಿಮ್ಗೆ ಒಂದ್ಸಲಿ ಕ್ರಾಪ್ ಬರೋಕ್ಕೆ ಸ್ಟಾರ್ಟ್ ಆದರೆ ಮಧ್ಯೆ ಏನು ಬೆಳೆಯೋಕ್ಕಾಗಲ್ಲ ಸರ್.
ಹ್ಞೂ ಅದು ಗಿಡದಿಂದ ಗಿಡದ ಮಾಡಿ ಮಾಡ್ಬೋದು, ಬಿಟ್ಟರೆ ಸಾಲಿಂದ ಸಾಲು ಸೂಕ್ತ, ಖಾಲಿ ಬಿಟ್ಕೊಳೋದೇ ಸೂಕ್ತ.
ಸೊ ಒನ್ಸ್ ಹಾಂ ಮಾಡ್ಬೋದು ಬಿಡಿ, ಮಾಡೋಕೆ ಮಾಡಿ ಒಳ್ಳೇದು. ಹೌದು,
ಅದಕ್ಕೇ ಈಗ ನೋಡಿ ನಮ್ದು ಇಷ್ಟು ಕಳೆ ಬಿಟ್ಕೊಂಡಿದ್ದೀವಿ ಇಲ್ಲೆಲ್ಲ ಈ ಥರ. ನಿಮಗೆ ನೋಡಿ ಇಲ್ಲಿ ಈಗಲೂ ನೋಡಿ, ಇಲ್ಲಿ ಸುಮ್ಮನೆ ನಾನು ಹಿಂಗೆ ಕಾಲಿಟ್ಟರೆ ಇಷ್ಟು ಒಳಗೆ ಹೋಗ್ತಾ ಇದೆ ನೋಡಿ, ಈಸಿಯಾಗಿ ಸಿಗ್ತಾ ಇದೆ ಹಸಿ ಮಣ್ಣಲ್ಲಿ.
ಆಲ್ರೆಡಿ ಹಸಿ ಮಣ್ಣು ಮಣ್ಣಿದೆ ಅಂದರೆ because ನಮಗೆ ಕಳೆ ಇದೆ, ಬೆಳಗ್ಗೆ ಅಷ್ಟೊತ್ತಿಗೆ ಇಬ್ಬನಿ ಇರುತ್ತೆ, ಆ ಇಬ್ಬನಿ ಅಕ್ಯುಮುಲೇಟ್ ಆಗುತ್ತೆ, ಮತ್ತು ನ್ಯಾಚುರಲಿ ಸಾಯಿಲ್ ಕ್ವಾಲಿಟಿ ಜಾಸ್ತಿ ಆಗ್ತದೆ.
ಹ್ಞೂ
Full thought process, experiment ground own
experiment ground ಏನಂದರೆ ಇದು ಏನೇನು ಮನುಷ್ಯಂಗೆ ಚಟ ಸಾಧ್ಯನೋ ಅಗ್ರಿಕಲ್ಚರಲ್ಲಿ ಅದನ್ನೆಲ್ಲ ಮಾಡಿ ತೀರಿಸ್ಕೊಂಡ್ಬಿಟ್ಟಿದ್ದೀವಿ ಇದು.
ತೀರ್ಸ್ಕೊಂಬಿಟ್ಟಿರೋ ಜಾಗ ಇದು.
ಸೊ ಇದು ಮುಂಚೆನೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಇದೆಲ್ಲ ಅಗಸದ ಲೈನ್ ಮಾಡಿದ್ದೀವಿ, ಎಲ್ಲ ಬಾರ್ಡರ್ಲೆಲ್ಲ ಗ್ಲಿರಿಸಿಡಿ ಹಾಕ್ಕೊಂಡಿದ್ದೀವಿ. ಇದು ಮತ್ತು ಆಲ್ ಸ್ಪೈಸ್ ಅಂತ. ಸೊ ಒಂದು ಈಗಿನ ಕಾಲದಲ್ಲಿ ಸಾಧಾರಣ ಎಲ್ಲರಿಗೂ ಗೊತ್ತಿರುತ್ತೆ ಇದು ಆಲ್ ಸ್ಪೈಸು.
ಗೊತ್ತಿರುತ್ತೆ ಆಲ್ ಸ್ಪೈಸ್ ಅದು.
ಎಲ್ಲ ಬೇರೆ ಬೇರೆ ಥರ ಸ್ಪೈಸಿಂದು ಟೇಸ್ಟು ಇದು ಒಂದರಲ್ಲೇ ಇರುತ್ತೆ. ನೀವು ಪಲಾವ್ ಜೊತೆ ಯೂಸ್ ಮಾಡ್ಬೋದು ಅಥವಾ ಬಿರಿಯಾನಿ ಜೊತೆ ಯೂಸ್ ಮಾಡ್ಬೋದು, ಯಾವುದು ಬೇಡ ಅಂದರೆ ಟೀ ಜೊತೆ, ಪಾಯಸನಾ?
ಪಾಯಸ, ಟೀ, ಪಾಯಸ, ಕೀರಿಗೆ ಹಾಕ್ತಾರೆ ಒಂಚೂರು ಲವಂಗದ ಬದಲು.
ಓಕೆ, ಹಾಂ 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 ಓಕೆ. ಆಮೇಲೆ ಇಲ್ಲ ಟೀ ಜೊತೆ, ಟೀ ಮಾಡ್ಬೇಕಾದ್ರೆ ಹಿಂಗೆ ಹಾಕಿ ಒಂದು ಎಲೆ ಹಾಕಿದ್ರು ತುಂಬ ಚೆನ್ನಾಗಿದೆ ಅದು. ಸೊ ಅದು ಇದು ಮಹಾಗನಿ ನೋಡಿ, ನೀವು ಕೇಳ್ತಾ ಇದ್ರಲ್ಲ, ಮಹಾಗನಿ ಇಲ್ಲಿದೆ ನೋಡಿ.
ಗ್ಲಿರಿಸಿಡಿಯಾ
ಇದು ಇದೆಲ್ಲ ಲೈನಾಗಿ ಮಹಾಗನಿ ಹಾಕ್ಕೊಂಬಂದಿದ್ದೀವಿ. ಇದು ಇದು ಮಹಾಗನಿ, ಇದು
ಮಹಾಗನಿ ಗ್ಲಿರಿಸಿಡಿಯಾ
ಇದು ಗ್ಲಿರಿಸಿಡಿಯಾ, ಬಾರ್ಡ್ರಿಗೆಲ್ಲ ಗ್ಲಿರಿಸಿಡಿಯಾ.
ಬಾರ್ಡ್ರಲ್ಲಿ, ಹಾಂ,
ಒಂದು ನಾವೊಂದು ಮೂರಡಿ ಬಿಟ್ಟು ಮಹಾಗನಿ ಹಾಕ್ಕೊಂಡಿದ್ದೀವಿ. Because mahogany ಗರ್ತೆ ದೊಡ್ಡ ಆದ್ರ ಮೇಲೆ ಒಂದು ಎರಡರಿಂದ ಮೂರಡಿ ಬರುತ್ತೆ ಅಂತಾರೆ, ಸುತ್ತಳತೆ ಗರ್ತು ಇಷ್ಟು ದೊಡ್ಡದು ಬರುತ್ತಲ್ಲ ಅದು, ಅದಕ್ಕೆ.
ಸುತ್ತಳತೆ.
ಸೊ ಅದರಿಂದ ನಾವು ಒಂದು ಮೂರಡಿ ಬಿಟ್ಟೆ ಹಾಕ್ಕೊಂಡಿದ್ದೀವಿ. ಸೊ ಬಾರ್ಡ್ರಲ್ಲಿ ಇದು ನ್ಯಾಚುರಲ್ ಫೆನ್ಸಿಂಗ್ ಥರನೂ ಆಗುತ್ತೆ ನಮಗೆ. ಯಾವ ಬೇಕೋ ಇದನ್ನು ಕಡಿತೀವಿ, ಮತ್ತೆ ನೆಟ್ಕೊತೀವಿ. ಈಗ ನೋಡಿ, ಸುಮ್ಮನೆ ನಮ್ಮ ಕಣ್ಮುಂದೆನೇ ಏನಿಲ್ಲ ಅಂದ್ರೂ ಒಂದು ಐವತ್ತರಿಂದ ಅರವತ್ತು ದೊಡ್ಡ ದೊಡ್ಡ ಕಡ್ಡಿ ಇದೆ. ಆ ಒಂದೊಂದರಲ್ಲಿ ನಾನು ಮೂರು ಮೂರು ಮಾಡ್ಕೊಂಡ್ರು ಒಂದು ಆರು ಮೂರಲಿ ನೂರ ಎಂಬತ್ತು ಗಿಡ ಮಾಡ್ಕೊಬೋದು ಇದರಿಂದ. ಜಸ್ಟ್ ಏನು ನನ್ನ ಹತ್ರ ಇಲ್ಲಿ ಕಾಣಿಸ್ತಿರೋದ್ರಲ್ಲಿ ಅಷ್ಟೇ. ಇದಲ್ಲದೆ ಇನ್ನೂ ಜಮೀನ್ ಹತ್ರ ಹೋದರೆ ನಮಗೆ ಲಾಸ್ಟಿಗೆ ಜಾಸ್ತಿ ಆಗೋಗ್ಬಿಡುತ್ತಿದೆಲ್ಲ.
ಎಂಡೋರೆಗೆ ಹೋದ್ರೆ ನೀವು ಒಂದು ನೂರು ಎಕರೆ ಗ್ಲಿರಿಸಿಡಿಯಾ ಮಾಡೋಷ್ಟು ಸ್ಟಫ್ ಇದೆ ಅಲ್ಲಿ.
ಹೌದು. ಆಮೇಲೆ ಇದು ಚಕ್ಕೆ ಗಿಡ, ಇದು ಇದು ಸಿನ್ನಮಮ್ ಚಕ್ಕೆ.
ಸಿನಮನ್, ಹ್ಞೂ,
ಸೊ ಅದು ಆಲ್ ಸ್ಪೈಸ್ ಆಯಿತು. ಸೊ ಇಲ್ಲಿ ಇಲ್ಲೇ ಎಲ್ಲ ಲವಂಗದ ಗಿಡ ಇದೆ ಅಲ್ಲೆಲ್ಲ ಮಧ್ಯ.
ಬಟರ್ ಫ್ರೂಟು
ಇದು ಬಟರ್ ಫ್ರೂಟು. ಇದು ರೇವಣ್ಣ ಉಪ್ಪಾರ ಹತ್ರ ತಂದಿರೋದಲ್ಲಿ ನಾವು, ಚಾಮರಾಜನಗರದ ರೇವಣ್ಣ ಉಪ್ಪಾರ ಹತ್ರ. ಮೋಸ್ಟ್ಲಿ ಇದು ಸದ್ಯದಲ್ಲೇ ಅಂದರೆ ಶಾರ್ಟ್ಲಿ ಇದು
ಫಸಲು ಬರುತ್ತೆ.
ಫಸಲು ಬರುತ್ತೆ. ಇದು ಚೆನ್ನಾಗಿ ಬಂದಿದೆ ಗಿಡ, ಇದು ತುಂಬ ಚೆನ್ನಾಗಿ ಬಂದಿದೆ. ಇದು ಬಲೂನ್ ವೆರೈಟಿ ಅಂತಾರಲ್ಲ, ಆ ವೆರೈಟಿದು ಇದು ಇದಿರೋದು. ಸೊ ಇಲ್ಲೂ ಅಷ್ಟೇ ನೋಡಿ, ಇಲ್ಲೊಂದು ಚೆರ್ರಿ, ಇದು ಇದು ಏನಂತಾರೆ ಲೀಚಿ, ಇದು ಲೀಚಿ ಅಲ್ಲ, ಇದು ಒಂಥರ ಚೆರ್ರಿ ಗಿಡ. ಇದು ಸ್ಪೆಸಿಫಿಕ್ ಚೆರ್ರಿ ಗಿಡ ಇದು.
ಸ್ಪೆಸಿಫಿಕ್ ಚೆರ್ರಿ ಗಿಡ ಇದೆ,
ನಾವು ಹೆಸರೇ ಮರ್ತೋಗ್ಬಿಟ್ಟಿದ್ದೀವಿ ಚೆರ್ರಿದು. ಇದೊಂದು ಚೆರ್ರಿ ಗಿಡ ಇದು.
ರೀಸೆಂಟ್ ಹಾಕಿದ್ದು. ಹ್ಞೂ,
ಆಮೇಲೆ ಲವಂಗದ ಗಿಡ, ಎಲ್ಲ ನೆರಳಲ್ಲೂ ಲವಂಗದ ಗಿಡ ನೆಟ್ಟಿದ್ದೀವಿ ನಾವು ಇಲ್ಲೆಲ್ಲ.
ಇಲ್ಲೊಂದು ಚೆರಿ ಇದೆ ದೊಡ್ಡದು, ಒಳ್ಳೇದು.
ಇಲ್ಲಿ ಹಾಂ ಇಲ್ಲೊಂದು ತೋರಿಸ್ತೀನಿ ನೋಡಿ, ಇಲ್ಲೊಂದು ಚೆರ್ರಿ ಇದೆ. ಇದು ಇದು ಇನ್ನೊಂದು ವೆರೈಟೀಸ್ ಆಫ್ ಚೆರ್ರಿ. ಇದು ವಿಯೆಟ್ನಾಮಿಂದ ತರಿಸಿದ್ದು ಗಿಡ. ಇದು ಇದು ವಿಯೆಟ್ನಾಮಿಂದ ತರಿಸಿದ್ದು ಗಿಡ.
ವಿಯೆಟ್ನಾಮಿಂದ ಇದು. ಹೌದು ಹೌದು, ಇದು ವಿಯೆಟ್ನಾಮ್ ಗಿಡ.
ಇದು ಹಣ್ಣು ಚಿಕ್ಕ ಚಿಕ್ಕದು ಬಿಡುತ್ತೆ. ಹಣ್ಣು ಬಿಟ್ಟಾಗ ಈ ಪಕ್ಷಿಗಳಿಗೆಲ್ಲ ತುಂಬ ಇಷ್ಟ ಇದು. ನಾವಿಲ್ಲೊಂದು ಪಕ್ಷಿ ಕುತ್ಕೊಳ್ಳೋದಕ್ಕೂ ಒಂದು ಜಾಗ ಮಾಡಿದ್ದು ಕೂಡ, ಸುಮಾರೆಲ್ಲ ಪಕ್ಷಿ ಬಂದು ಕೂರ್ತಿದ್ವು.
ಹೌದಾ? ಸ್ವಲ್ಪ ಅಕ್ಕಿ ಹಾಕ್ಬಿಡೋದು ಸರ್ ಅದು. ಈ ಬೇಸಿಗೆಗಾಲದಲ್ಲಿ ಚೂರು ನೀರು ಅಕ್ಕಿ ಹಾಕ್ಬಿಟ್ರೆ ಪಕ್ಷಿ ಬರ್ತವೆ, ಅದೊಂಥರ ಇಲ್ಲೇ ಓಡಾಡ್ಕೊಂಡಿರ್ತವೆ, ನೇರಳಿರುತ್ತೆ.
ಹ್ಞೂ
ಸೊ ಅವಕ್ಕೊಂದು ಹ್ಯಾಬಿಟೇಟ್ ಥರ ಕ್ರಿಯೇಟ್ ಆಗುತ್ತೆ.
ಇದು ಮಲ್ಲಿಕಾ ಮಾವು ಹೂ ಬಿಟ್ಟಿದೆ.
ಆಲ್ರೆಡಿ ಬಿಟ್ಟಿದೆ ಬಿಟ್ಟಿದೆ ಆಲ್ರೆಡಿ.
ಇದು ಫಸ್ಟ್ ಟೈಮ್, ಫಸ್ಟ್ ಕ್ರಾಪ್ ಇದು ಅಷ್ಟೇ. ಇಲ್ಲಿದೆ ನೋಡಿ ಇಲ್ಲಿ, ಇದು ಫಸ್ಟ್ ಕ್ರಾಪ್ ಇದು. ಆಮೇಲೆ ಇದು ರಾಮಫಲ, ಇದು
ಹಾಂ, ಬೇರೆ ಥರ ಹೂವು ಆಯ್ತಲ್ಲ.
ಇದೇನಿದೆ ಇದು ಇದು ರಾಮಫಲ. ಆಮೇಲೆ ಎಲ್ಲೆಲ್ಲಿ ಖಾಲಿ ಜಾಗ ಸಿಕ್ಕಿದೆಯಲ್ಲ ಸ್ವಲ್ಪ ಹೂವಿನ ಗಿಡ ಹಾಕಿದ್ದೀವಿ. ನನ್ನ ವೈಫ್ಗೆ ಸ್ವಲ್ಪ ಹೂವಿನ ಗಿಡ ಅಂದರೆ ತುಂಬ ಇಷ್ಟ. ಸುಮಾರು ಹೂವಿನ ಗಿಡಗಳನ್ನು ಹಾಕಿದ್ದೀವಿ ಇಲ್ಲಿ, ಚೆನ್ನಾಗಿರಲಿ ಅಂತ.
ಇವೆಲ್ಲ ಕೈ ತೋಟದ ಈ
ಹಾಂ ಹಾಂ ಈಗ ನೋಡಿ, ಇದು ನೋಡಿ ಹೂ ಬಿಟ್ಟಿದೆ ಇಲ್ಲಿ ಸುಮಾರೆಲ್ಲ. ಇದೆಲ್ಲ ತುಂಬ ಸುಮಾರು ಹೂವು ಹೂವು ಹಣ್ಣು ಎಲ್ಲ ಇದೆ.
ಹೂವು, ಹಣ್ಣು ಹಣ್ಣು ಆಮೇಲೆ ಗೊಬ್ಬರದ್ದು
ಇಲ್ಲಿ ನೋಡಿ, ಇದು
ಸ್ಟಾರ್ ಫ್ರೂಟ್.
ಸ್ಟಾರ್ ಫ್ರೂಟು ತುಂಬ ಇದೆ. ಇಲ್ಲಿದೆ ನೋಡಿ, ಇಲ್ಲಿದೆ ದೊಡ್ಡ ದೊಡ್ಡದು, ಸ್ವಲ್ಪ ಹೈಬ್ರಿಡ್ ಇದ್ದಂಗಿದೆ ಇದು. ಇಲ್ಲಿದೆ, ಇಲ್ಲೂ ಬಿಟ್ಟಿದೆ, ಇಲ್ಲೂ ಬಿಟ್ಟಿದೆ.
ಆರೆಂಜ್ ಎಳ್ನೀರ ಇದು, ಎಳ್ನೀರು ವೆರೈಟಿನ
ಹಾಂ, ಆರೆಂಜಲ್ಲಿ ಬರುತ್ತೆ ಸ್ವಲ್ಪ. ಇದು ಇನ್ನೊಂದು ಬಟರ್ ಫ್ರೂಟು.
ಇದು ಸತ್ತವಾಗಿ ಕಣ.
ಹಾಂ, ಚೆನ್ನಾಗಿ ಬಂತಿದು.
ಅಗ್ನಿ ಅಸ್ತ್ರ ಹೊಡೆದ್ಮೇಲೆ
ಅಗ್ನಿ ಅಸ್ತ್ರ ಹೊಡೆದ್ಮೇಲೆ ಚೆನ್ನಾಗಿ ಬಂದಿದೆ.
ಹಾಂ,
ಅದು
ಯಾವ ಕೆಮಿಕಲ್ ಕೆಮಿಕಲ್ ಹೊಡಿದೇನೆ ಅಗ್ನಿ ಅಸ್ತ್ರದಲ್ಲಿ ಇಂಪ್ರೂವ್ಮೆಂಟ್ ಆಗಿರೋದು ಇದು
ಹುಳ ತಿಂದಿತ್ತು. ಹೌದೌದು,
ಹೌದು.
ಗಿಡ.
ಕರೆಕ್ಟ್. ಇದು ನೋಡಿ, ಇದು ಹೆರಳೆಕಾಯಿ ಅಂತಾರಲ್ಲ.
ಯಾರೋ ಕೆಮಿಕಲ್ ಹೊಡೀರಿ ಅಂದರೆ ನಮ್ಗೆ ಇದಕ್ಕೆ ಸರ್ ದಾಳಿಂಬೆ ಕೆಮಿಕಲ್ ಇಲ್ದ್ರೆ ಆಗೋದೇ ಇಲ್ಲ ಅಂತ ಹೇಳಿದ್ರು.
ಹಾ,
ಹೌದೌದೌದು ಹೌದು,
ನಾವು ಹೌದು ಹೌದು
ಕೆಮಿಕಲ್ ಹೊಡಿದೇನೆ ಬೆಳೆದಿರೋ ದಾಳಿಂಬೆ ಇದು. ಹೇಳ್ತಾರೆ ಕೆಮಿಕಲ್ ಹೊಡಿಬೇಕಂತ, ಕೆಮಿಕಲ್ ಹೊಡಿಬಾರ್ದು, ಅಗ್ನಿ ಅಸ್ತ್ರ ಮಾಡಿ ಪ್ರಯೋಗ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಅಗ್ನಿಅಸ್ತ್ರ, ಹೊಗೆ ಸೊಪ್ಪು, ನಾಟಿ ಹಸುವಿನ ಗಂಜಲ ಕುದಿಸ್ಬಿಟ್ಟು ಒಂದು ಎರಡು ದಿವಸ ಇಟ್ಬಿಟ್ಟು ನೀರಿನ ಜೊತೆ ಮಿಕ್ಸ್ ಮಾಡಿ ನೋಡಿದ್ರೆ ಇಷ್ಟಿಷ್ಟುದ್ದ ಕಂಬಳಿ ಹುಳುಗಳು ಸತ್ತೋಗ್ತವೆ, ಅಷ್ಟು ಪವರ್ಫುಲ್ಲು. ಆಮೇಲೆ ಮಿತ್ರ ಕೀಟಗಳು ಯಾವುದು ಸಾಯಲ್ಲ, ಅಡ್ವಾಂಟೇಜು.
ನ್ಯಾಚುರಲ್. ಹೌದು, ಇದು ಹೆರಳೆಕಾಯಿ ಅಂತಾರಲ್ಲ ಅದು, ಉಪ್ಪಿನಕಾಯಿ ಮಾಡ್ತಾರೆ ನೋಡಿ, ಹೆರಳೆಕಾಯಿ ಅಂತ.
ಮಿತ್ರ ಕೀಟಗಳು will stay.
ಸುಮಾರು ಬಿಟ್ಟಿದೆ, ತುಂಬ ಬಿಟ್ಟಿದೆ. ಇಲ್ಲಿ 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 ಬಿಟ್ಟಿದೆ, ಇಲ್ಲಿ ಆ್ಯಂಡ್ ಇಲ್ಲಿ. ಈ ಸಲ ಒಂದು ಉಪ್ಪಿನಕಾಯಿ ಟೇಸ್ಟ್ ಮಾಡಬೇಕು <laughs> ಈ ಥರ.
ಹ್ಞೂ
ಸೊ
ಇಲ್ಲಿ ಸಪೋಟ ಬಿಟ್ಟದನ
ಬಿಟ್ಟಿದಲ್ಲ.
ಇದು ಆಲ್ಮೋಸ್ಟ್ ಮದರ್ ಪ್ಲಾಂಟ್ ಅಂತ ಹೇಳ್ಬೋದು. ನುಗ್ಗೆದು ನುಗ್ಗೆದು
ಮದರ್ ಪ್ಲಾಂಟು ಇದು. ಇಲ್ಲಿಂದ ನಾವೆಲ್ಲ ಚಾಪ್ ಮಾಡ್ತೀವಿ, ಬೇರೆ ಕಡೆ ನೆಟ್ಕೊಂತೀವಿ, ಚಾಪ್ ಮಾಡ್ತೀವಿ, ನೆಡ್ತೀವಿ. ಇದರಿಂದ ಏನಿಲ್ಲ ಅಂದರೆ ಹೌದು, one of the mother plants.
One of the mother plant. ಹೌದು ಹೌದು, ಇದೇ ಥರ ಸುಮಾರು ನಾಲ್ಕೈದು ಮದರ್ ಪ್ಲಾಂಟ್ ಇದೆ.
ಸೊ ಕೆಲವು ಸಲ ಒಟ್ಟಿಗೆ ಎಲ್ಲ ಹೂ ಬಿಟ್ಟಿರುತ್ತೆ, ಒಂದು ಇಪ್ಪತ್ತು ಕಲರ್ಡು ಹೂ ಹೂವಿಂದು ಫ್ಲವರ್ಸ್ ಇದೆ ಗಿಡ ಎಲ್ಲ. ಇದು ಮಲ್ಲಿಗೆ ಈ ಸಲ ಸೀಸನಲ್ಲಿ, ಹೋದ ಸಲ ತುಂಬ ಚೆನ್ನಾಗಿ ಬಿಟ್ಟಿತ್ತು ಎರಡು ಮಲ್ಲಿಗೆ ಗಿಡ. ಈ ಸಲ ಮತ್ತೆ ಸೀಸನಲ್ಲಿ ಬಿಡುತ್ತಿದ್ದು ಮಲ್ಲಿಗೆ. ತುಂಬ ಸ್ಮೆಲ್ಲು, ನೀವು ಇಲ್ಲಿ ಎಂಟ್ರಾದ್ರೇ ಸ್ಮೆಲ್ಲು, ಸಂಜೆ ಎಲ್ಲ ಸ್ಮೆಲ್ ಬರ್ತಾ ಇರುತ್ತೆ. ಇದು ಅನದರ್ ವೆರೈಟಿ, ಇದು ಮಾವು.
ಸಪೋಟ
ಸಪೋಟ ಗಿಡ
ಅಲ್ಲಿಗೆ ಬಿಟ್ಟಿದೆ ಸಪೋಟ, ಹ್ಞೂ ಸುಮಾರು ಬಿಟ್ಟಿದೆ ಸಪೋಟ.
ಸುಮಾರು ಬಿಟ್ಟಿದೆ ಇದೆಲ್ಲ. ಜಾಯಿಕಾಯಿ ಗಿಡ ಇದು ಇಲ್ಲಿರೋದು.
ಕೆಸು,
ಹ್ಞೂ ಇದು ನಮ್ಮ ಮಲೆನಾಡಲ್ಲಿ ದೊಡ್ಡ ಆದ್ರ ಮೇಲೆ ಕೆಸುವಿಂದು ನಾವು ಇದ್ರದ್ದು ಕೆಸುವಿನ ಗೆಡ್ಡೆದು ಹುಳಿ ಮಾಡ್ತಾರೆ, ಸಾಂಬಾರು ಅಂತಿರಲ್ಲ ಅದು.
ಫ್ಯಾಶ್ ಗೆಡ್ಡೆ, ಪತ್ರೊಡೆ ಪತ್ರೊಡೆ ಎಲೆ ಅದು.
ಆಮೇಲೆ ಪತ್ರೊಡೆ ಮಾಡ್ತಾರೆ, ಗೊಜ್ಜು ಅಂತ ಮಾಡ್ತಾರೆ ಇದ್ರದ್ದೆಲ್ಲ, ತುಂಬ ಚೆನ್ನಾಗಿರುತ್ತೆ.
ಈ ಥರದೊಂದು ಹತ್ತು ವೆರೈಟಿದ ಗಿಡ ಇದ್ಬಿಟ್ರೆ ನಿಮ್ಗೆ ಹೊರಗಡೆ ತರಕಾರಿ ಅಂತ ತಗೊಂಡ್ರೆ ಬೇಡ.
ಈಗ ಇನ್ನೊಂದ್ಸಲಿ ಮಳೆಗಾಲದಲ್ಲಿ ತರಬೇಕು, ಇನ್ನೊಂದು ಮರಗೆಸ ಅಂತಾರೆ, ಅಂದರೆ ಹಿಂಗೇನೆ ಮರದಲ್ಲಿ ಬೆಳ್ಕೊಂಡು ಹೋಗುತ್ತೆ ಆ ಥರದ್ದು.
ಹಾಂ, ಅದು
ಸೊ ಅದನ್ನು ತಂದು ಒಂದೆರಡು ಹಾಕಬೇಕು ಅಂತಿದೆ. ಇಲ್ಲಿ ನೋಡಿ, ಇಲ್ಲಿ ಈಗ ಸದ್ಯಕ್ಕೆ ಗಿಡ ಇನ್ನೂ ಮೊನ್ನೆ ಪ್ಲ್ಯಾಂಟ್ ಮಾಡಿರೋದು ಇದು. ಅಲ್ಲಿ ಬಂದಿದೆ ಚೆನ್ನಾಗಿ ಅದು
ಕಾಳು, ಇದು ಜಾಯ್ಕಾಯಿ
ಜಾಯಿಕಾಯಿ ಗಿಡ ಅದು.
ಚೆನ್ನಾಗಿ ಬಂದಿದೆ ಜಾಯ್ಕಾಯಿ.
ನೀವು ಎಕ್ಸ್ಪೀರಿಯನ್ಸ್ ಮಾಡ್ತಿದ್ದೀರಾ ನಡಿಬೇಕಾದ್ರೆ ಕುಷನ್ ಎಫೆಕ್ಟು? ಹಾಂ
ಹಾಂ, ಮೆತ್ತಗಾಗಿರುತ್ತೆ ಗಿಡ.
ಹೌದು.
ಸ್ಪ್ರಿಂಕ್ಲರ್ ಹಾಕಿ ಅಂದ್ರೆ
ಸ್ವಲ್ಪ ಈ ಮೇಲಿಂದ ನೀರು ಕೊಟ್ಟಿರೋದಕ್ಕೆ ಎಲ್ಲ ಕಡೆ ಕಳೆಯನ್ನು ಅಬ್ಸರ್ವ್ ಆಗಿದೆ ನೋಡಿ.
ಆಮೇಲೆ ನಾವು ಕಳೆ ಹಂಗೆ ಬಿಟ್ಟಿರ್ತೀವಲ್ಲ ಎಲ್ಲ ಕಡೆ
ಇದು ಕೊಳತೋದಂಗಾಗಿ ಅದೇ ಒಂಥರ ಬೆಡ್ ಥರ ಕ್ರಿಯೇಟ್ ಆಗುತ್ತೆ.
ಬಹುಶಃ ಈ ಕಳೆ ಇಲ್ಲ ಅಂದಿದ್ರೆ ಹಾಫ್ ಅನ್ ಅವರ್ಗೆಲ್ಲ.
ಸೊ ಎಲ್ಲ ಒಣಗೋಗ್ಬಿಡೋದು, ಹಂಡ್ರೆಡ್ ಪರ್ಸೆಂಟ್ ಒಣಗೋಗ್ತಿತ್ತು ಕಳೆ ಇಲ್ಲ
ಡ್ರೈ ಆಗೋಗ್ತಿತ್ತು. ಈಗ ನೋಡಿ ಇಲ್ಲೊಂದು
ಒಟ್ಟಿನಲ್ಲಿ ಇದು ಹಸ್ರಲ್ಲೇ ಗೊಬ್ಬರ ಆದಂಗೆ ಆಗೋದು.
ಆಗುತ್ತೆ.
ಇಷ್ಟುದ್ದ ಬೆಳೆದಿತ್ತು ಎಲ್ಲ ಚಾಪ್ ಕಟ್
ಇದು ನೋಡಿ, ಇದೆಲ್ಲ ಇಲ್ಲಿ ನೋಡಿರ್ಬೋದು ನೀವು, ಈ ಕೆಳಗಡೆದೆಲ್ಲ ನೋಡಿ ಕೊಳತಿದೆ ಇದೆಲ್ಲ, ಕೆಲವುದೆಲ್ಲ
ಹ್ಞೂ
ಮಣ್ಣು ಕಲರ್ ಬಂದಿದೆ
ನೋಡಿ ಫುಲ್ಲು ಕೊಳತಿದೆ ಇದು. ಇದು ಕೆಳಗಡೆ ಮಣ್ಣೆಲ್ಲ ಒಳ್ಳೆ ತೇವಾರ.
ಗೊಬ್ಬರ.
ಹ್ಞೂ
ತೀರಾ ಎತ್ತರನೂ ಬಿಡಲ್ಲ ನಾವು, ನಡ್ಕೊಂಡು ಹೋಗ್ಕೋಬೇಕಲ್ಲ, ಮಕ್ಕಳೆಲ್ಲ ಬರ್ತಾ ಇರ್ತಾರೆ ಅದು ಇದು ಅಂತ.
ಹಾಂ, ಲಾನ್ ಥರ ಇರುತ್ತೆ, ಸೊ that ಮಣ್ಣು ಕವರ್ ಆಗ್ಬೇಕಷ್ಟೇ,
ಸೊ ಲಾನ್ ಥರ ಇರುತ್ತೆ ಮಣ್ಣು. ನಮಗೆ ಮೇಯ್ನ್ ಏನು, ಭೂಮಿ ಸೂರ್ಯಂಗೆ ಎಕ್ಸ್ಪೋಸ್ ಆಗಬಾರ್ದು ಆ ಥರ.
ಆಗ್ಬಾರ್ದು ಅಷ್ಟೇ.
ಇಲ್ಲಿ ಕಾಳುಮೆಣ್ಸು ಹಾಕಿದ್ದೀವಿ ನೋಡಿ, ಇಲ್ಲಿ ಬಂದಿದೆ.
ಸೊ ಇಲ್ಲಿ ಕಾಳುಮೆಣಸು ಬಂದಿದೆ ಇಲ್ಲಿಂದ ಎಲ್ಲ ಹಬ್ಕೊಂಡು.
ಚಕ್ಕೆ ಚೆನ್ನಾಗಿ ಬರ್ತಿದೆ.
ಹ್ಞೂ ದಾಲ್ಚಿನ್ನಿ ಅಂತಾರಲ್ಲ ಕನ್ನಡದಲ್ಲಿ, ಸಿನ್ನಮನ್ ದಾಲ್ಚಿನ್ನಿ ಅಂತಾರಲ್ಲ ಅದು.
ದಾಲ್ಚಿನ್ನಿ, ಹಾಂ.
ಅದು ಮತ್ತೊಂದು ಇದು mahogany. So like that every ಒಂದೊಂದು ಇಪ್ಪತ್ತು ಇಪ್ಪತ್ತೈದು ಅಡಿಗೆ ಒಂದೊಂದು ಮಹಾಗನಿ ನೆಟ್ಟಿದ್ದೀವಿ. ತೋರಿಸ್ತೀನಿ ನೆಕ್ಸ್ಟ್ ಇನ್ನೊಂದು. ಇದು ಇನ್ನೊಂದು ಇನ್ನೊಂದು ವೆರೈಟಿ ಹಲ್ಸಿದು.
ಇಲ್ಲೊಂದು ಚರಿ ಯಾವ್ದೋ ಚರಿ ಅದಲ್ಲ.
ಹಾಂ, ಸರಿ ಇದೆ, ಹೌದು. ಸೊ ಇದು ಇದೂ ಅಷ್ಟೇ ವಿಯೆಟ್ನಾಮಿಂದ ತರಿಸಿದ್ದಿದ್ದು.
ಹ್ಞೂ
ಇದನ್ನು ಈ ಗಿಡನೂ ವಿಯೆಟ್ನಾಮಿಂದ ತರಿಸಿರೋದು. ನನ್ನ ಹೆಸರು ಮರ್ತ್ಬಿಟ್ಟಿದ್ದೀನಿ ಇದ್ರದ್ದು. ನೋಟ್ ಮಾಡಿ ನಾವು ಸ್ವಲ್ಪ ಟ್ಯಾಗಿಂಗ್ ಮಾಡ್ಕೊಬೇಕು. ಯಾರು ಹೊಸೊಬ್ಬರು ತುಂಬ ಪ್ಯಾಷನೇಟಾಗಿ ಫುಲ್ ಮಾಡೋರು ಒಂದು ಟ್ಯಾಗಿಂಗ್ ಮಾಡ್ಕೊಂಡ್ರೆ ಒಳ್ಳೆಯದು.
ಟ್ಯಾಗ್ ಮಾಡ್ಕೋಬೇಕು, ಹೌದು ಹೌದು ಹೌದು.
ನಾವು ಸ್ವಲ್ಪ ಮರ್ತಿದ್ದೀವಿ ಇದು.
ನಾವು ಪ್ರತಿ ಇದಕ್ಕೂ ಟ್ಯಾಗಿಂಗ್ ಮಾಡಿ ಒಂದು ಫೋಟೋ ತೆಗೆದು ಆ ಟ್ಯಾಗ್ ಕಾಣಿಸೋ ಒಂದು ಫೋಟೋ ತೆಗೆದು ಹೊರಗಡೆ ಇಟ್ಕೊಂಡ್ರೆ ಅಥವಾ ಚಿಕ್ಕ ಶಾರ್ಟ್ ವಿಡಿಯೋ ಮಾಡ್ಕೊಂಡ್ರೆ ಬೆಸ್ಟ್ ನಮಗೆ.
ಹ್ಞೂ, ಒಳ್ಳೆಯದು ನಮಗೆ ಒಂಥರ
ಸ್ಟಾರ್ಟಿಂಗ್ ಗಿಡದ ಜೊತೆ ಕೆಲವರು.
ಹೌದು, ಈಗ ಏನಾಗ್ತದೆ, ಟ್ಯಾಗಿಂಗ್ ಇರುತ್ತೆ, ನೀರು ಬಿದ್ದು ಬಿಸಿಲಿಗೆಲ್ಲ ಟ್ಯಾಗ್ ಹೊಟ್ಟೋಗ್ಬಿಡುತ್ತೆ.
ಮಾಡ್ತಾರೆ, ಹೌದು. ಬಟ್ ಅದು
ಹಾಂ
ಈಗ ಕಿತ್ತು. ಈಗ ಅದು ನೋಡಿ ಟರ್ಕಿ ಫಿಗ್ ಅಂತ, ಅದು ಸ್ಪೆಷಲ್ ವೆರೈಟಿ ಫಿಗ್, ಅದು ಮುಂದೆ ತೋರಿಸ್ತೀನಿ.
ಹಾಂ ಟರ್
ಅದು ಅಂಜೂರ ಅದು
ಅಂಜೂರ. ಹ್ಞೂ